ಚೇಂಜ್ ಆಗುತ್ತೆ ಅಂತ ಯಾರು ಹೇಳಿದ್ದಾರೆ? ಅದೇ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿಗಳಿದ್ದಾರೆ, ವರ್ಷ ಅವರೇ ಇರ್ತಾರೆ ಅಂತ ಹೇಳಿ ನಾವೆಲ್ಲ ಅಂದ್ಕೊಂಡಿದ್ದೇವೆ.
ಲೋಗೋ ಮರೆಯಾಗೈತೆ.
ಹಾ, ಕ್ರಾಂತಿ ಇಲ್ಲ, ಕ್ರಾಂತಿ ಎಲ್ಲ ಶಾಂತಿ.
ಇಲ್ಲ, ಶಾಂತ ಎಲ್ಲ ಶಾಂತಿಯುತವಾಗಿ ಹೋಗುತ್ತೆ
ಸರ್, ಈಗ ಜೂನಿಯರ್ ಕಾಲೇಜ್ ಫೀಲ್ಡ್ ಅಲ್ಲಿ ಗಾಂಧಿ
ಅಂತ ಹೇಳಿದ್ದಾರೆ. ಯಾವುದೇ ಕಾರಣ ಚೇಂಜ್ ಆಗಲ್ಲ ಅಂತ.
ಹೌದು. ಅಲ್ಲ, ಈಗ ಚೇಂಜ್ ಆಗುತ್ತೆ ಅಂತ ಯಾರು ಹೇಳಿದ್ದಾರೆ? ಅದೇ ನೀವು ಹೇಳಿದ್ರಲ್ಲ ಕರೆಕ್ಟ್ ಆಗಿ. ಅದರಿಂದ ಸಿದ್ದರಾಮಯ್ಯನವರು ಈಗ ಮುಖ್ಯಮಂತ್ರಿಗಳಿದ್ದಾರೆ, ಮುಖ್ಯಮಂತ್ರಿಗಳು ಇರ್ತಾರೆ, ಅವರು ಐದು ವರ್ಷ ಅವರೇ ಇರ್ತಾರೆ ಅಂತ ಹೇಳಿ ನಾವೆಲ್ಲ ಅಂದ್ಕೊಂಡಿದ್ದೇವೆ.
ಲೋಗೋ ಮರೆಯಾಗೈತೆ ಮಂಜಣ್ಣ.
ಆಮೇಲೆ ಅವರೇ ಅವರೇ ಹೇಳಿದ್ದಾರೆ, ಇಷ್ಟೆಲ್ಲ ಹೇಳಿಯೂ ಕೂಡ ನಮ್ಮಲ್ಲಿ ಹೈಕಮಾಂಡ್ ಇದೆ, ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ಅದನ್ನ ನಾನು ಒಪ್ಕೊಳ್ತೇನೆ ಅನ್ನುವುದನ್ನು ಹೇಳಿದ್ದಾರೆ.
ಹಾಂ, ಸರಿ ಆಯ್ತು, ಸರಿ ಆಯ್ತು.
ಅದನ್ನು ಗಮನಿಸಿದ್ರ ನೀವು?
ಸಿಎಂ ಹೇಳಿದ್ರು
ಹೇಳಿದ್ದಾರೆ, ಅವರು ಹೇಳಿದ್ದಾರೆ.
ಹೌದು ಹೌದು, ಎರಡೂ ಹೇಳಿದ್ದಾರೆ.
ಹೌದು.
ಯಾವುದೇ ಕ್ರಾಂತಿ ಇಲ್ಲ, ಯಾವುದೇ ಕ್ರಾಂತಿ ಇಲ್ಲ, ಶಾಂತ ಎಲ್ಲ ಶಾಂತಿಯುತವಾಗಿ ಹೋಗುತ್ತೆ.
ಹಾ, ಕ್ರಾಂತಿ ಇಲ್ಲ, ಕ್ರಾಂತಿ ಎಲ್ಲ ಶಾಂತಿ.
ಸರ್, ಈಗ ಜೂನಿಯರ್ ಕಾಲೇಜ್ ಫೀಲ್ಡ್ ಅಲ್ಲಿ ಗಾಂಧಿ ಸ್ಮಾರಕ.
ಗಾಂಧಿ ಗಾಂಧಿ ಜಯಂತಿ ದಿವಸ ನೀವು ಶಾಂತಿ ಹೇಳ್ಬೇಕು, ಕ್ರಾಂತಿ ಹೇಳಬಾರ್ದು.
ಕ್ರಾಂತಿ.
ಖರ್ಗೆ ಅವರ.